ಒಂದೇ ರಾತ್ರಿ ಮೂರು ಅಂಗಡಿಗಳಲ್ಲಿ ಕಳ್ಳತನ, ನಾಲ್ಕು ಜನ ಖತರ್ನಾಕ್ ಕಳ್ಳರಿಂದ ಕಳ್ಳತನ. ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ರಾಂಪುರ್ ಪಿಎ ಗ್ರಾಮದಲ್ಲಿ ಘಟನೆ. ಎಂಎಸ್ಐಎಲ್ ಮದ್ಯದ ಅಂಗಡಿಯಲ್ಲಿ ನಾಲ್ಕು ಜನ ದರೋಡೆಕೋರರು ನುಗ್ಗಿ ಹಣ ಹಾಗೂ ಮದ್ಯ ಕಳ್ಳತನ. ಏಳು ಸಾವಿರ ನಗದು ಹಣ ಹಾಗೂ ಎಂಟು ಬಿಯರ್ ಮತ್ತು ಐದು ಐಬಿ ವಿಸ್ಕಿ ಕಳ್ಳತನ. ಸಿಂದಗಿ ಪೊಲೀಸ್ ಠಾಣಾ ಪಿಎಸ್ಐ ಬಿಎನ್ ರಬಕವಿ ತಂಡ ಭೇಟಿ ಪರಿಶೀಲನೆ. ಮತ್ತೊಂದೆಡೆ ಬಂಗಾರದ ಆಭರಣದ ಅಂಗಡಿ, ಬುಕ್ ಸ್ಟಾಲ್ ಅಂಗಡಿಯಲ್ಲೂ ಕಳ್ಳತನ. ಸಿಂದಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಅಜೀಜ್ ವತನ್ ಜೊತೆ Daulappa Managuli, J K news Kannada, Vijayapura. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಸದರಿ ರಾಮಪುರದ ಎಂ ಎಸ್ ಐ ಮದ್ಯ ಮಳಿಗೆ ಕಳುವಾಗಿದೆ. ಸುಮಾರು ಮೂರು ಮೂವತ್ತಕ್ಕೆ ಎಂ ಎಸ್ ಐ ಕಳುವಾಗಿದ್ದ ಕಾರಣ ನನಗೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಸದರಿ ವೆಂಡರನ್ನು ಮಾಹಿತಿ ನೀಡಿದ ಕಾರಣಕ್ಕೆ ನಾವು ಬಂದು ಪರಿಶೀಲನೆ ಮಾಡಿದಾಗ ಕಳ್ಳತನವಾಗಿದ್ದು ಕಂಡು ಬಂದಿರುತ್ತದೆ. ಸಿಸಿಟಿವಿ ಕ್ಯಾಮೆರಾವನ್ನು ತಪಾಸಣೆ ಮಾಡಿ ನೋಡಿದಾಗ ನಾಲ್ಕು ಜನ ಕಳ್ಳರು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಕಂಡು ಬಂದಿದ್ದು, ಮದ್ಯವನ್ನು ತಪಾಸಣೆ ಮಾಡಿ ನೋಡಲಾಗಿ ಎಂಟು ಬೀರು ಹಾಗೂ ಐದು ಐಬಿ ವಿಸ್ಕಿ ಮತ್ತು ಏಳು ಸಾವಿರ ರೂಪಾಯಿಗಳು ಕಳುವಾಗಿದ್ದು ಕಂಡು ಬಂದಿರುತ್ತದೆ. ಸದರಿ ಪೊಲೀಸ್ ಠಾಣೆಯ ವಿಷಯವನ್ನು ತಿಳಿಸಿದಾಗ P S I B N Ramkai sir ಅವರು ತಂಡದ ಸಮೇತ ಬಂದು ಪರಿಶೀಲನೆ ಮಾಡಿಕೊಂಡು ಹೋಗಿರುತ್ತಾರೆ. ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ಠಾಣೆಯ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದ್ದು ಇರುತ್ತದೆ. ಸದರಿ ಎಲ್ಲ ಮಾಹಿತಿಯನ್ನು ನಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸಲಾಗುವುದು. ದಿಲೀಪ್ ಸಿಂಗ್ ಬಿ ರಜಪೂತ್, ಅಬಕಾರಿ ಉಪನಿರೀಕ್ಷಕರು, ಸಿಂದಗಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.